ಶಾಲೆಯಲ್ಲಿ ಬರುತ್ತಿತ್ತು ನಿದ್ದೆ, ಎಕ್ಸಾಮ್ ಅಲ್ಲಿ ಸುಮ್ಮನೆ ಕುಂತು ಎದ್ದೆ, ಸಿಗಲಿಲ್ಲ ನನಗೆ ಯಾವುದೇ ಹುದ್ದೆ. ಆದ್ರೆ ಏನಾಯ್ತು, ಕೊನೆ ಕೈ ಹಿಡ್ದಿದ್ದು ನಮ್ಮ ಅಪ್ಪನ ಗದ್ದೆ.
ಯಾಕೆ ಮನೆಯಲ್ಲಿ ಯಾರೂ ನಮ್ಮ ಮಾತೇ ಕೇಳೋದಿಲ್ಲ? ಎಲ್ಲಾರು ನನ್ನನ್ನು ಜಾತ್ರೆಯಿಂದ ಎತ್ಕೊ ಬಂದ್ಬಿಟ್ರಾ? ಸುಮ್ಮನೆ ಮನೆ ಬಿಟ್ಟು ಹೋಗ್ಬಿಡ್ಲಾ? ಹೋದ್ರು ತಿನ್ನಕ್ಕೆ ಭಿಕ್ಷೆ ಬೇಡ ಪರಿಸ್ಥಿತಿ ಬಂದ್ಬಿಟ್ರೆ ಬೇಡ ಬಿಡು.
ಏನಪ್ಪ ಹೆಸರು?
ಸರ್ ಮಹೇಶ್ ಅಂತ ಸರ್.
ಎಲ್ಲಿಂದ ಬರ್ತಾ ಇರೋದು?
ಸರ್ ಅಗ್ನಳ್ಳಿಯಿಂದ ಸರ್.
ಅರ್ಜಿ ತೆಗೀರಿ.
你别笑。
ನಿನ್ನೆ ಕಾಲೇಜ್ಗೆ ಹೋಗಿದ್ನ ಅಡ್ಮಿಷನ್ಗೆ, ಪ್ರಿನ್ಸಿಪಲ್ ಟಿ ಸಿ ತಗೋಬಾ ಅಂತಂದ್ರು. ಇದನ್ನ ಹೆಂಗ್ ತಗೊಂಡ್ ಹೋಗೋದು ಅಂತ ನೋಡ್ತಾ ಇದ್ದೀನಿ. ವೈರ್ ಎಲ್ಲ ಆಯ್ತು.
ತಿಂದೆ ಹೊಟ್ಟೆ ಒಳಗೆ ಜುಲು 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 ಅಂತ ಇದೆ.
ಹ್ಮ್ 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 ಏನು?
ಎಹಿಮು ಈ
ಅಲ್ಲ, ಐಸ್ ಕ್ರೀಮ್ ಜುಳು ಜುಳು ಅಂತದ, ಏನ್ ಜುಳು ಜುಳು ಅನ್ನತ್ತೆ?
ಹುಳ ಹುಳ.
ಹುಳ ಜುಲು ಜುಲು ಅನ್ನತ್ತಾ?
ಅಕ್ಕ, ನಾಷ್ಟ ಏನ್ ಮಾಡಿ?
ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ. ದೋಸಾ, ಇಡ್ಲಿ, ಸಾಂಬಾರ್, ಚಟ್ನಿ ಚಟ್ನಿ. ದೋಸಾ, ಇಡ್ಲಿ.
ಹೌದು.
ಏನಪ್ಪಾ, ಇವನು ಚಡ್ಡಿ ಹೊಲಿಯಕ್ಕೆ ಎಷ್ಟಾಯ್ತದೆ?
ಹಾ ಅಮ್ಮ, ನೂರು ರೂಪಾಯಿ ಆಯ್ತದೆ.
ಪ್ಯಾಂಟ್ ಹೊಲಿಯಕ್ಕೆ?
ಮುನ್ನೂರ ಐವತ್ತು ರೂಪಾಯಿ ಆಯ್ತದಮ್ಮ.
ಒಂದ್ ಕೆಲ್ಸ ಮಾಡು, ಚಡ್ಡಿನೇ ಇಲ್ಲಿ ತನಕ ಹೊಲ್ದ್ಬಿಡು.
ಕಾಯಿರೋದು ಕೋ ಆಗ್ಬೇಕು ಅಂದ್ರೆ ಕೊಂಬು ಕೊಡ್ಬೇಕು, ಗೊತ್ತಾಯ್ತಾ ಮಕ್ಳೇ?
ಹಂಗಾರೆ ಚಾ ಇರೋದು ಚೋ ಆಗ್ಬೇಕು ಅಂದ್ರೆ ಚೊಂಬು ಕೊಡ್ಬೇಕಾ ma'am?
Hello, excuse me sir, ನಿಮ್ ಮದುವೆ ಆಗಿದೆಯಾ?
ಹಾ ಮೇಡಮ್, ಆಗಿದೆ, ಹುಡುಗಿ ಜೊತೆಗೆ.
ಎಲ್ರು ಹುಡುಗಿ ಜೊತೆನೇ ಆಗದ್ ಮದ್ವೆ.
ಮತ್ ನಮ್ಮ ಅಕ್ಕಂದು ಹುಡುಗನ ಜೊತೆಗೆ ಆಗಿದೆ ಮೇಡಮ್.
ಏನ್ ಕೊಟ್ಟವ್ರಪ್ಪ ಪೇಪರ್ ಅಲ್ಲಿ ಇವತ್ತು?
ಸಮಾಜಕ್ಕೆ ಎದರಿ ಮೂರು ಸಾವು.
ಹೌದಾ? ಸಮಾಜಕ್ಕೆ ಹಿಂಗಾದ್ರೆ ಗಣಿತಕ್ಕೆ ಇನ್ನಂಗೆ?
ಗುಂಡ, ಇಂಗ್ಲಿಷಿನಲ್ಲಿ ಆನೆಗೆ ಏನಂತಾರೆ?
ಎಲಿಫೆಂಟ್, ಎಲಿಫೆಂಟ್, ಅಯ್ಯೋ ಎಲಿಫೆಂಟ್.
ಇಲಿ ಪ್ಯಾಂಟ್.
ಏ ಬಶಾ, ಮ್ಯಾಗ ಹೇಳು, ಸಮುದ್ರದ ಮಧ್ಯೆ ಯಾಪಲ್ ಗಿಡ ಇದ್ರ ಯಾಪಲ್ ಹೆಂಗ್ ಕಿತ್ಕೊಂಡ್ ಬರ್ತಿ?
ಸರ, ಬಡಗಿ ತಗೊಂಡ್ ಹೊಡಿತೀನ್ರಿ, ಕೆಳಗ್ ಬೀಳ್ತದ, ತಗೊಂಡ್ ಬರ್ತೀನ್ರಿ.
ಅಷ್ಟು ದೊಡ್ಡ ಬಡಗಿ ಯಾರ್ ನಿಮ್ಮ ಅಪ್ಪ ತರ್ತಾನೇನು?
ಸರ, ಸಮುದ್ರದಾಗ ಗಿಡ ಏನು ನಿಮ್ಮ ಅಪ್ಪನ ಇಟ್ಟಿರ್ತಾನೇನ್ರಿ?
ಏಯ್, ಯಾಕೋ ಬೇಜಾರಲ್ಲಿಗ್ಯಾ ಮಚ್ಚ? ಒಂದ್ ಐದ್ ಸಾವಿರ. ಏಯ್, ಬೇಜಾರಲ್ಲೇ ಇರು. ಎಲ್ಲಿಂದ ಬರ್ತೀರಾ ನೀವೆಲ್ಲ?
ಎಕ್ಸಾಮ್ ಮೂರ್ ಅವರ್ ಇರುತ್ತೆ, ಹಿಂದೆ ಮುಂದೆ ನೋಡ್ದೆ ತಲೆ ಬಗ್ಸ್ಕೊಂಡ್ ಬರೀರಿ. ಚೀಟಿ ಏನಾದ್ರು ಇದ್ರೆ ಹೋಗ್ ಆಚೆ ಇಟ್ಬಿಡಿ.
ಚಿಟ್ಟೆ ಯಾಕೋ ಇಟ್ಬಿಟ್ಟು ಬಂದೆ? ಲೋ, ತರದ್ ಮರ್ತ್ಬಿಟ್ಟಿದೆ. ಹೆಂಗೋ ಸರ್ರ ನೆಟ್ ಮಾಡಿದ್ರು, ಹೋಗಿ ಎತ್ಕೊಂಬಂದೆ.